ಗಂಡರ ಗಂಡ, ಚಂಡ ಪ್ರಚಂಡ, ಲೋಕವು ಕಂಡ ವೀರ ಮುಖಂಡ, ಕನ್ನಡ ಕಂದ, ಕನಸನು ಕಂಡ, ಬೆಂಗಳೂರೆಂಬ ಸುಂದರ ಕಾಂಡ.
ಕೆಂಪೇಗೌಡ, ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ. ಶತ್ರು ಪಡೆಗೆ ನಿರ್ದಯಿ ಇವನು, ಮಿತ್ರ ಪಡೆಗೆ ಸಹೃದಯಿ ಇವನು, ಸರ್ವಧರ್ಮ ಸಮನ್ವಯಿ ಇವನು, ಪುರುಷ ಸಿಂಹ ಪರಾಕ್ರಮಿ ಇವನು, ಕರುನಾಡ ಮಣ್ಣ ಕಲಿ ಕಣ್ಮಣಿ ಮನೆ ಮಗನು.
ಕೆಂಪೇಗೌಡ, ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ.
ಕೃಷ್ಣದೇವರಾಯನಿಂದ ರಾಯನೆಂಬ ಬಿರುದು ಪಡೆದ ಚಿಕ್ಕರಾಯ ಕೆಂಪೇಗೌಡ ಬೆಂಗಳೂರು ನಗರ ಕಟ್ಟಿದ, ಗಡಿ ಕಟ್ಟಿದ.
516ನೇ ಕೆಂಪೇಗೌಡರ ಜಯಂತಿ ಪ್ರಯುಕ್ತ ನಾಗಮಂಗಲ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ಸದಸ್ಯರುಗಳು ಎಲ್ಲರೂ ಸೇರಿ ನಾಡಹಬ್ಬ ಕೆಂಪೇಗೌಡರ ಹಬ್ಬನ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ. ಈಗ ಇಲ್ಲಿಂದ ಜಮಕೋಟೆ ಕ್ರಾಸ್ಗೆ ಹೋಗಿ, ಜಮಕೋಟೆ ಕ್ರಾಸಿಂದ ಶಿಡ್ಲಘಟ್ಟದಲ್ಲಿ ನಾಗಮಂಗಲ ಗ್ರಾಮ ಪಂಚಾಯತಿ ವತಿಯಿಂದ ಕೆಂಪೇಗೌಡರ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ನಾಗಮಂಗಲ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ, ಜಗಂಕೋಟೆ ಕ್ರಾಸ್ಗೆ ಹೋಗಿ, ಜಗಂಕೋಟೆ ಕ್ರಾಸಲ್ಲಿ ಮೆರವಣಿಗೆ ಮಾಡಿ, ಎಲ್ಲ ಹೋಬಳಿಯ ಎಲ್ಲ ವೆಹಿಕಲ್ಸು ಅಲ್ಲಿ ಬಂದು ಸೇರಿರ್ತದೆ. ಅಲ್ಲಿಂದ ಶಿಡ್ಲಘಟ್ಟಕ್ಕೆ ಹೋಗಿ ಮೆರವಣಿಗೆಯಲ್ಲಿ ಅಲ್ಲಿ ಭಾಗವಹಿಸ್ತೀವಿ. ಕಾರ್ಯಕ್ರಮ ವಿಜೃಂಭಣೆಯಿಂದ ಆಚರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಾಡಿನ ಜನತೆಗೆ ನಾಡು ಪ್ರಭು ಕೆಂಪೇಗೌಡರ ಜಯಂತಿ ಅಂಗವಾಗಿ ಎಲ್ಲರಿಗೂ ಶುಭಾಶಯ ತಿಳಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ನಾಡಿನಾದ್ಯಂತ ಚೆನ್ನಾಗಿ ಆಚರಣೆ ಮಾಡ್ತಾವ್ರೆ. ಆ ವಿಚಾರ ಇನ್ನೂ ಮುಂದಿನ ದಿನದಲ್ಲಿ ಇನ್ನೂ ಚೆನ್ನಾಗಿ ಆಚರಣೆ ಮಾಡಲಿ ಅಂತ ಹೇಳಿ ಎಲ್ರಿಗೂ ಶುಭ ಕೋರ್ತಾ ಇದ್ದೀನಿ.